ಇನ್ನು ಮುಡಾ ಮಹಾಯುದ್ಧದ ನಡುವೆ ಕಾಂಗ್ರೆಸ್ನಲ್ಲಿ ಮೀಟಿಂಗ್ ನಡೀತಾ ಇದೆ. ಕಾಂಗ್ರೆಸ್ ಹೈಕಮಾಂಡ್ ನಾಯಕರಿಂದ ಸಚಿವರ ಜೊತೆ ಮೀಟಿಂಗ್. ರಾಜ್ಯ ರಾಜಕಾರಣದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡದಂತಹ ವಿಷಯ ಮುಡಾ ಹಗರಣ. ಈ ಮುಡಾ ಮಹಾಯುದ್ಧದ ನಡುವೆ ಈಗ ಕಾಂಗ್ರೆಸ್ ಪಾಳಯದಲ್ಲಿ ಮೀಟಿಂಗ್ ಆಗ್ತಾ ಇದೆ. ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಸಚಿವರ ಜೊತೆ ಸಭೆ. ಸಿಎಂ ನಿವಾಸದಲ್ಲಿ ಸಚಿವರ ಜೊತೆ ಸುರ್ಜೇವಾಲಾ, ವೇಣುಗೋಪಾಲ್ ಮೀಟಿಂಗ್ ಮಾಡೋರಿದ್ದಾರೆ. ಸಿಎಂ ಸಿದ್ದರಾಮಯ್ಯ ನಿವಾಸಕ್ಕೆ ಈಗಾಗಲೇ ಸಚಿವರು ಆಗಮಿಸ್ತಾ ಇದ್ದಾರೆ. ಒಬ್ಬೊಬ್ಬರೇ ಸಚಿವರು ಬರ್ತಾ ಇದ್ದಾರೆ. DCM DK Shivakumar, MB Patil, KN Rajanna, SS Mallikarjun ಸೇರಿದ ಹಾಗೆ ಬಹುತೇಕ ಸಚಿವರು ಬಂದಿದ್ದಾರೆ. ಸಚಿವರ ಜೊತೆ ಸುರ್ಜೇವಾಲಾ 1-to-1 meeting ಮಾಡ್ತಾರೆ. ಮುಡಾ ಹಗರಣ ಸೇರಿದ ಹಾಗೆ ರಾಜ್ಯದಲ್ಲಿನ ಬೆಳವಣಿಗೆಯ ಕುರಿತು ಸಮಗ್ರವಾದ ಮಾಹಿತಿಯನ್ನ ಪಡಿತಾರೆ. ಇತ್ತೀಚೆಗೆ ಸರ್ಕಾರದ ಮೇಲೆ ಕೇಳಿಬಂದ ಆರೋಪಗಳೇನಿದ್ದಾವೆ, ಹಗರಣಗಳೇನಿದ್ದಾವೆ, ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪಡಿತಾರೆ ಸಚಿವರಿಂದ. ಸಚಿವರುಗಳ ಮೇಲೆ ಶಾಸಕರು ಅಸಮಾಧಾನವನ್ನ ವ್ಯಕ್ತಪಡಿಸಿದಂಥದ್ದು, ಅದರ ಬಗ್ಗೆಯೂ ಕೂಡ ಚರ್ಚೆ ಆಗತ್ತೆ. ಹೈಕಮಾಂಡ್ ಸಭೆಯಲ್ಲಿ ಸಂಪುಟ ಸರ್ಜರಿ ವಿಷಯವೂ ಕೂಡ ಚರ್ಚೆ ಆಗುತ್ತಾ. ಹಾಗಾದ್ರೆ ಹೈಕಮಾಂಡ್ ನಾಯಕರ ಸಭೆ ಸೀಕ್ರೆಟ್ ಬಿಟ್ಟು ಕೊಡದ ಕೈ ನಾಯಕರು. ಭಾನುವಾರವೂ ಕೂಡ ಕಾಂಗ್ರೆಸ್ ಪಾಳಯದಲ್ಲಿ ಬಿರುಸಿನ ಚಟುವಟಿಕೆಗಳಾಗ್ತಾ ಇದೆ. ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಸಚಿವರ ಜೊತೆ 1-to-1 meeting ಮಾಡ್ತಾ ಇದೆ. ಅದಕ್ಕಾಗಿ ಈಗ ಸಿಎಂ ನಿವಾಸಕ್ಕೆ ಸಚಿವರ ದಂಡೆ ಆಗಮಿಸ್ತಾ ಇದೆ. DK Shivakumar, MB Patil, KN Rajanna, SS Mallikarjun ಸೇರಿದ ಹಾಗೆ ಬಹುತೇಕ ಸಚಿವರು ಸಿಎಂ ನಿವಾಸಕ್ಕೆ ಬಂದಿದ್ದಾರೆ. ಇನ್ನು ಸಂಪುಟ ಪುನರ್ರಚನೆ ಆಗಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಹೇಳ್ತಾರೆ. ಸಚಿವರ ಜೊತೆಗಿನ ಸಭೆಗೂ ಮುನ್ನ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಂತಹ ಸ್ಟೇಟ್ಮೆಂಟ್ ಇದು.
ನಾನು ಕೇಳ್ತಾ ಇದ್ದೀನಿ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಭಾನುವಾರ ಇವತ್ತು ಭಾನುವಾರವೂ ಕೂಡ ಕಾಂಗ್ರೆಸ್ ಪಾಳಯದಲ್ಲಿ ಬಿರುಸಿನ ಬೆಳವಣಿಗೆಗಳು ಆಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಸೊ ಹೈಕಮಾಂಡ್ ನಾಯಕರ ಜೊತೆ ಸಚಿವರ 1-to-1 meeting ಆರಂಭ ಆಯ್ತಾ? ಯಾರೆಲ್ಲ ಸಚಿವರು ಬಂದಿದ್ದಾರೆ? ಅಪ್ಡೇಟ್ಸ್ ಕೊಡೋದಾದ್ರೆ.
ವೀಣಾ, ಈಗಷ್ಟೇ ಅಂದ್ರೆ ಒಂದು ಅರ್ಧ ಗಂಟೆಗೆ ಮುಂಚೆ ಅಷ್ಟೇ ಈ ಒಂದು ಸಭೆ ಆರಂಭ ಆಗಿದೆ. ಸಿಎಂ ಸರ್ಕಾರಿ ನಿವಾಸ ಆದಂತಹ ಕಾವೇರಿ ನಿವಾಸದಲ್ಲಿ ಈ ಒಂದು ಸಭೆ ಆರಂಭ ಆಗಿದೆ. ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಬೆಂಗಳೂರಿಗೆ ಬಂದಂತಹ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಮತ್ತು AICC ಪ್ರಧಾನ ಕಾರ್ಯದರ್ಶಿ KC Venugopal ಇಬ್ಬರೂ ಕೂಡ ಇವತ್ತು ಸಿಎಂ ನಿವಾಸದಲ್ಲೇ ಈ ಒಂದು ಸಭೆಯನ್ನ ನಡೆಸ್ತಾ ಇರುವಂತದ್ದು. ಎಲ್ಲ ಸಚಿವರುಗಳ ಜೊತೆಯಲ್ಲಿ ಸುರ್ಜೇವಾಲಾ 1-to-1 meeting ಮಾಡ್ತಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯದ ಮಟ್ಟಿಗೆ ತಿಳಿದು ಬಂದಿರುವಂತದ್ದು. ಇತ್ತೀಚೆಗೆ ಕೇಳಿ ಬರ್ತಾ ಇರುವಂತಹ ಹಗರಣಗಳಾದಂತಹ ವಾಲ್ಮೀಕಿ ನಿಗಮದಲ್ಲಾದಂತಹ ಹಗರಣ ಇರ್ಬೋದು ಮತ್ತೆ ಮೂಡಾ ಹಗರಣ ಇರ್ಬೋದು, ಈ ಎರಡು ಹಗರಣಗಳು ಒಂದಷ್ಟು ಸರ್ಕಾರದ ಓಟಕ್ಕೆ ಸರ್ಕಾರವನ್ನ ಹಳಿ ತಪ್ಪುವಂತೆ ಮಾಡಿದ್ವು. ಸಿಎಂ ಸ್ಥಾನಕ್ಕೆ ಕಂಟಕ ತರುವಂತಹ ಹಗರಣ ಕೂಡ ಮೂಡಾ ಹಗರಣ ಆಗಿತ್ತು. ಹಾಗಾಗಿ ಅದರ ಜೊತೆ ಜೊತೆಯಲ್ಲಿ ಸಚಿವರ ಮೇಲೆ ಶಾಸಕರು ಒಂದಷ್ಟು ಅಸಮಾಧಾನವನ್ನು ಕೂಡ ಹೊರಹಾಕಿದ್ರು. ಇತ್ತೀಚಿನ ಸಭೆಗಳಲ್ಲಿ ಸಚಿವರುಗಳು ಸರಿಯಾಗಿ ಶಾಸಕರಿಗೆ ಸ್ಪಂದಿಸ್ತಾ ಇಲ್ಲ, ಎಷ್ಟೋ ಜನ ಶಾಸಕರ ಫೋನ್ ನಂಬರ್ ಕೂಡ ಸಚಿವರ ಬಳಿ ಇರೋದಿಲ್ಲ ಅನ್ನುವಂತಹ ಮಾತನ್ನ, ಅಸಮಾಧಾನವನ್ನ ತೋಡ್ಕೊಂಡಿದ್ರು. ಹೈಕಮಾಂಡ್ಗೂ ಕೂಡ ಈ ಬಗ್ಗೆ ದೂರುಗಳು ಹೋಗಿತ್ತು. ಹಾಗಾಗಿಯೇ ಹೈಕಮಾಂಡ್ ನಾಯಕರು ಸದ್ಯಕ್ಕೆ ಈ ಒಂದು ಡ್ಯಾಮೇಜ್ ಕಂಟ್ರೋಲ್ ಅನ್ನ ಮಾಡೋದಕ್ಕೆ ಮುಂದಾಗಿರುವಂತದ್ದನ್ನ ನಾವಿಲ್ಲಿ ನೋಡಬಹುದು. ಈಗಷ್ಟೇ ಈ ಒಂದು ಸಭೆ ಕೂಡ ಆರಂಭ ಆಗಿದೆ. ಇದೆಲ್ಲದರ ಜೊತೆ ಜೊತೆಯಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂತಹ ಮಾತುಗಳು ಸಹ ಕೇಳಿ ಬರ್ತಾ ಇತ್ತು. ಒಂದಷ್ಟು ಸಚಿವರುಗಳ ಕಾರ್ಯವೈಖರಿಯನ್ನ ಸುಧಾರಿಸ್ಕೊಳ್ಬೇಕು, ಇನ್ನೊಂದಷ್ಟು ಸಚಿವರುಗಳನ್ನ ಬದಲಾವಣೆ ಮಾಡಬೇಕು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಈಗಷ್ಟೇ ಸಿದ್ದರಾಮಯ್ಯನವರು ಅದಕ್ಕೂ ಕೂಡ ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಸಚಿವ ಸಂಪುಟ ಪುನರ್ರಚನೆ ಆಗೋದಿಲ್ಲ ಅನ್ನುವಂತ ಒಂದು ಮಾತನ್ನ ಕೂಡ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಆದ್ರೆ ಸದ್ಯಕ್ಕೆ ಸರ್ಕಾರವನ್ನ ಕಾಡ್ತಾ ಇರುವಂತಹ ಹಗರಣಗಳ ವಿಚಾರ, ಸಚಿವರುಗಳ ಮೇಲೆ ಶಾಸಕರಿಗೆ ಇರುವಂತಹ ಅಸಮಾಧಾನ, ಈ ಒಂದು ವಿಚಾರವಾಗಿ ಇದೆಲ್ಲದರ ಜೊತೆಯಲ್ಲಿ ವಿಪಕ್ಷಗಳಾದಂತಹ ಬಿಜೆಪಿ ಮತ್ತೆ ಜೆಡಿಎಸ್ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಪಾದಯಾತ್ರೆಯನ್ನು ಕೂಡ ಹಮ್ಮಿಕೊಂಡಿದೆ. ಪ್ರಮುಖವಾಗಿ ಸಿದ್ದರಾಮಯ್ಯನವರ ಮುಡಾ ಹಗರಣದ ವಿರುದ್ಧ ಪಾದಯಾತ್ರೆಯನ್ನು ಕೂಡ ಹಮ್ಮಿಕೊಂಡಿದೆ. ಈ ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಪಡೆಯೋದಕ್ಕೋಸ್ಕರ ಮತ್ತೆ ಸದ್ಯಕ್ಕೆ ಈಗಿನ ರಾಜಕೀಯ ಬೆಳವಣಿಗೆಗಳು ಮತ್ತು ಪಕ್ಷಕ್ಕೆ ಆಗಿರುವಂತಹ ಡ್ಯಾಮೇಜ್ ಕಂಟ್ರೋಲ್ ಅನ್ನ ಮಾಡುವ ಸಲುವಾಗಿಯೇ ಈ ಒಂದು ಸಭೆ ನಡೀತಾ ಇರುವಂತದ್ದು. ಈಗಾಗಲೇ ಎಲ್ಲ ಸಚಿವರು ಕೂಡ ಒಬ್ಬೊಬ್ಬರಾಗಿ ಬಂದಿದ್ದಾರೆ. ಬಹುತೇಕ ಸಚಿವರ ಜೊತೆ ಸುರ್ಜೇವಾಲಾ ಕೂಡ 1-to-1 meeting ಅನ್ನು ಕೂಡ ನಡೆಸ್ತಾ ಇದ್ದಾರೆ. ಬಹುಶಃ ಈ ಒಂದು ಸಭೆಯ ಬಳಿಕ ಮುಂದೇನು ಅನ್ನುವಂತಹ ಮಾಹಿತಿ ತಿಳಿದು ಬರಬಹುದು ವೀಣಾ.
ಸುರೇಶ್, ಕೇವಲ ಸಚಿವರ ಜೊತೆ ಮಾತ್ರ ಮೀಟಿಂಗ? ಯಾಕಂತಂದ್ರೆ ಸಚಿವರ ವಿರುದ್ಧ ಶಾಸಕರು ಆರೋಪ ಮಾಡ್ತಾನೆ ಇದ್ದಾರೆ ಕಳೆದ ಒಂದು ವರ್ಷದಿಂದಲೂ ಕೂಡ. ಸೊ ಶಾಸಕರ ಜೊತೆ ಏನಾದರೂ ಮಾತುಕತೆ ಮಾಡುವಂತ ಸಾಧ್ಯತೆಗಳು ಇದೆಯಾ ಹೇಗೆ?
ಇಲ್ಲ ವೀಣಾ, ಸದ್ಯಕ್ಕಂತೂ ಸಚಿವರುಗಳ ಜೊತೆಯಲ್ಲಿ ಮಾತ್ರ ಈ ಒಂದು ಉಪಹಾರ ಕೂಟ, ಒಂದು ರೀತಿ ಉಪಹಾರ ಕೂಟ ಮಾಡ್ತಿದ್ದಾರೆ. ಎಲ್ಲ ಸಚಿವರುಗಳು ಕೂಡ ಸಿಎಂ ನಿವಾಸದಲ್ಲಿ ಆಲ್ರೆಡಿ ಇದ್ದಾರೆ. ಶಾಸಕರ ಜೊತೆಯಲ್ಲಿ ಸದ್ಯಕ್ಕೆ ಅಂತಹ ಯಾವುದೇ ಒಂದು ಪ್ರಸ್ತಾವನೆ ಇಲ್ಲ. ಶಾಸಕರು ಯಾಕೆ ನಿಮ್ಮ ಮೇಲೆ ಇಂತಹ ಒಂದು ಆರೋಪಗಳನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು. ಅದರ ಜೊತೆಯಲ್ಲಿ ಸಚಿವರುಗಳ ಕೆಲಸದ ಮೌಲ್ಯಮಾಪನ, ಅಂದ್ರೆ ಈ ಒಂದು ವರ್ಷದಲ್ಲಿ ಯಾವೆಲ್ಲ ಸಚಿವರು ಆಕ್ಟಿವ್ ಆಗಿ ಕೆಲಸ ಮಾಡಿದ್ದಾರೆ, ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿದ್ದಾರೆ ಮತ್ತು ಪಕ್ಷಕ್ಕೆ ಒಂದು ರೀತಿ ಇಂಥ ಡ್ಯಾಮೇಜ್ಗಳು ಆಗದ ರೀತಿಯಲ್ಲಿ ನಡೆದುಕೊಂಡಿದ್ದಾರೆ ಅನ್ನುವಂಥದ್ದು. ಪ್ರಮುಖವಾಗಿ ಇತ್ತೀಚೆಗೆ ನಡೀತಾ ಇರುವಂತಹ ಏನು ಹಗರಣಗಳಿದೆ, ಈ ಒಂದು ಬೆಳವಣಿಗೆಗಳ ಬಗ್ಗೆ ಅಷ್ಟೇ ಸದ್ಯಕ್ಕೆ ಇವತ್ತು ಚರ್ಚೆ ನಡೀತಾ ಇರುವಂತದ್ದು. ಹಾಗಾಗಿ ಸಿಎಂ ಇದ್ದಾರೆ, DCM ಇದ್ದಾರೆ, DCM DK Shivakumar ಕೂಡ ಇದ್ದಾರೆ, ಅವರ ಜೊತೆಯಲ್ಲಿ ಎಲ್ಲ ಸಚಿವರು ಕೂಡ ಸಿಎಂ ನಿವಾಸದಲ್ಲಿ ಇದ್ದಾರೆ. ಸದ್ಯಕ್ಕಂತೂ ಸಚಿವರುಗಳ ಜೊತೆಯಲ್ಲಿ ನಡೀತಾ ಇರುವಂತಹ ಮೀಟಿಂಗ್ ಇದು. ಮುಂದಿನ ಹಂತದಲ್ಲಿ ಶಾಸಕರ ಜೊತೆಯಲ್ಲಿ ನಡೆಯಬಹುದು, ಅದರ ಬಗ್ಗೆ ಸದ್ಯಕ್ಕಂತೂ ಕ್ಲಾರಿಟಿ ಇಲ್ಲ. ಆದರೆ ಸಚಿವರುಗಳ ಕಾರ್ಯವೈಖರಿ ಮತ್ತು ಸಚಿವರುಗಳು ಶಾಸಕರಿಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂಥ ಏನು ದೂರಿದೆ, ಈ ಒಂದು ವಿಚಾರವಾಗಿ ಅಷ್ಟೇ ಸದ್ಯಕ್ಕೆ ಈ ಒಂದು ಸಭೆ ನಡೀತಾ ಇದೆ Veena.
Yes, thank you Suresh.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.